ನಮಸ್ಕಾರ. ನಾವು ಇವತ್ತು ಕಿದಿಯೂರ್ ಆರ್ಟ್ಸ್, ಉಡುಪಿಯ ಕಿದಿಯೂರ್ ಆರ್ಟ್ಸ್ನಲ್ಲಿದ್ದೇವೆ. ಹೆಸರಾಂತ ಕಲಾ ಕೇಂದ್ರ ರಮೇಶ್ ಕಿದಿಯೂರ್ ಅವರ ಸಾರಥ್ಯದಲ್ಲಿ ನಡೀತಾ ಇದೆ. ಸಾಕಷ್ಟು ಮಕ್ಕಳಿಗೆ ಅವರು ಚಿತ್ರಕಲಾ ತರಬೇತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಈ ನಡುವೆ ಅವರು ತಮ್ಮ ಸಮಯ ಸಿಕ್ಕಾಗ ಗಣಪತಿ ವಿಗ್ರಹಗಳನ್ನು ರಚಿಸುವ ಕಾಯಕದಲ್ಲಿ ತೊಡಗಿಕೊಂಡಿದ್ದಾರೆ. ಉಡುಪಿ ಜಿಲ್ಲೆಯಾದ್ಯಂತ ಸಾಕಷ್ಟು ಕಡೆಗಳಲ್ಲಿ ಇವರ ಗಣಪತಿ ವಿಗ್ರಹಗಳು ವಿಜೃಂಭಿಸ್ತಾ ಇವೆ. ಈ ವರ್ಷ ಅವರು ಉಡುಪಿಯ ಕೆಲವೊಂದು ಸಾರ್ವಜನಿಕ ಗಣಪತಿಗಳನ್ನು ಅವರು ಇಲ್ಲಿ ತಯಾರು ಮಾಡ್ತಾ ಇದ್ದಾರೆ. ನೋಡಿ ಬಂಧುಗಳೇ, ಇದು ಬಹಳ ಸುಂದರ ಅದ್ಭುತ ಕಲಾ ಒಂದು ಚಾಕಚಕ್ಯತೆಯಿಂದ ನಡೆದಂತಹ ರಮೇಶ್ ಕಿದಿಯೂರ್ ಅವರ ಒಂದು ಕಲಾ ಪ್ರೌಢಿಮೆಯಿಂದ ಮೂಡಿಬಂದಂತಹ ಗಣಪತಿ ಸಾಕಷ್ಟು ಅದ್ಭುತವಾಗಿ ಮೂಡಿಬಂದಿದೆ. ಅದರ ಕಲರ್ ಕಾಂಬಿನೇಷನ್ ಇರ್ಬೋದು ಅಥವಾ ಚಿತ್ತಾರಗಳಿರ್ಬೋದು, ಎಷ್ಟೊಂದು ಸುಂದರವಾಗಿ ಅದರ ಫಿನಿಶಿಂಗ್ ಇರ್ಬೋದು, ಸಾಕಷ್ಟು ಅದ್ಭುತವಾಗಿ ಮಾಡಿದಂತಹ ಕಲಾವಿದ. ಕಳೆದ ಕೆಲವಾರು ವರ್ಷಗಳಿಂದ ಅವರು ಗಣಪತಿ ಪ್ರತಿಮೆಗಳನ್ನು ನಮ್ಮ ಉಡುಪಿ ಜಿಲ್ಲೆಯ ವಿವಿಧೆಡೆ ಅವರು ಮಾಡಿಕೊಡ್ತಾ ಇದ್ದಾರೆ. ನೂರಾರು ಗಣಪತಿಗಳನ್ನು ಮಾಡ್ತಾಯಿದ್ರು. ಈಗ ಅವರು ಕೆಲವೊಂದು ಸೆಲೆಕ್ಟೆಡ್ ಕೆಲವೊಂದು ಮಾತ್ರ ಅವರು ವಹಿಸ್ಕೊಳ್ತಾ ಇದ್ದಾರೆ. ಸಾಕಷ್ಟು ಆಯುಮಣ್ಣಿನ ಕೊರತೆ ಇದೆ, ಮತ್ತು ಅದನ್ನು ಮಾಡುವ ಕಾಲಾವಕಾಶ ಕೂಡ ಅವರಿಗೆ ಕಡಿಮೆ ಇರೋದ್ರಿಂದ ಯಾವುದೇ ಒಂದು ಅಭಿವ್ಯಕ್ತಿಯನ್ನು ಬಹಳ ಸುಂದರವಾಗಿ ಮೂಡಿಸಬೇಕೆಂಬ ಇರಾದೆಯಿಂದ ಅವರು ಕೆಲವೊಂದು ಮಾತ್ರ ಗಣಪತಿಗಳನ್ನು ವಹಿಸಿಕೊಂಡು ಮಾಡ್ತಾ ಇದ್ದಾರೆ. ಬಹಳ ಸುಂದರ ರೀತಿಯಲ್ಲಿ ಇದು ಒಂದು ಗಣಪತಿ ನಮಗೆ ಆಕರ್ಷಕವಾಗಿ ಕಾಣ್ತಾ ಇದೆ ನೋಡಿ. ಅವರ ಈ ಒಂದು ಪ್ರತಿಭೆಯನ್ನು ನಾವು ಇಲ್ಲಿ ನೋಡ್ಬೋದು. ಅದರ ಜೊತೆಗೆ ಮತ್ತೊಂದು ಗಣಪತಿಯನ್ನು ಅವರು ರಚನೆ ಮಾಡ್ತಾ ಇದ್ದಾರೆ ನೋಡಿ, ನೀಲ ವರ್ಣ ಇರುವಂತಹ. ನೋಡಿ, ಇವರೇ ರಮೇಶ್ ಕಿದಿಯೂರವರು, ಕಲಾವಿದರು. ಪೋರ್ಟ್ರೇಟ್ ಮೂಲಕ ಕೂಡ ಅವರು ಖ್ಯಾತಿ ಪಡೆದಿದ್ದಾರೆ. ಸಾಕಷ್ಟು ಕಲಾಕೃತಿಗಳನ್ನು ದೇಶ ವಿದೇಶಗಳಲ್ಲಿ ಪ್ರದರ್ಶಿಸಿದಂತಹ ಒಂದು ಕೀರ್ತಿ ಕೂಡ ಇವರಿಗಿದೆ. ಸುಂದರವಾದ ಗಣಪತಿ ವಿಗ್ರಹವನ್ನು ಗಣೇಶೋತ್ಸವದ ಸಾರ್ವಜನಿಕ ವೇದಿಕೆಯಲ್ಲಿ ಮೆರುಗು ತುಂಬಲು ಅವರು ತಯಾರಿಸ್ತಾ ಇದ್ದಾರೆ. ಎಷ್ಟೊಂದು ಸೂಕ್ಷ್ಮವಾದ ಕೆಲಸಗಳಿದೆ ಇದರಲ್ಲಿ. ಅದನ್ನೆಲ್ಲ ಅವರು ಚಂದವಾಗಿ ಅವರು ಯಾವುದೇ ಒಂದು ಕಲಾಕೃತಿಗಳನ್ನು ಮಾಡುವಲ್ಲಿ ಸಾಕಷ್ಟು ಪರಿಪೂರ್ಣತೆಯನ್ನು ತಂದುಕೊಡಬೇಕೆಂಬ ನಿಟ್ಟಿನಲ್ಲಿ ಅವರು ತಲ್ಲೀನರಾಗ್ತಾರೆ. ಸಾಕಷ್ಟು ದೇವರ ಒಂದು ಅನುಗ್ರಹದೊಂದಿಗೆ ಅವರು ಗಣಪತಿಯನ್ನು ಇಲ್ಲಿ ಮಾಡಿದ್ದಾರೆ ಅಂತ ಅನಿಸ್ತದೆ. ಗಣಪತಿಯೇ ಬಂದು ನಮ್ಮ ಮುಂದೆ ಕೂತಂತಹ ಒಂದು ಒಂದು ಸನ್ನಿವೇಶವನ್ನು ನಾವು ಕಾಣ್ತಾ ಇದ್ದೇವೆ. ರಮೇಶ್ ಕಿದಿರವ್ರನ್ನ ಮಾತಾಡಿಸ. ರಮೇಶ್ ಕಿದಿರವರೇ, ಸಾಕಷ್ಟು ಗಣಪತಿಗಳನ್ನು ಮಾಡಿ ನೀವು ಖ್ಯಾತರಾಗಿದ್ದೀರಾ. ಏನು ಏನು ಇನ್ಸ್ಪಿರೇಷನ್ ಏನು, ಯಾವ ರೀತಿ ನೀವು ಈ ಒಂದು ಗಣಪತಿಗಳನ್ನು ಮೂಡಿಸುವ ಪ್ರಯತ್ನ ಮಾಡ್ತಿದ್ದೀರಾ?
ಅಂದರೆ ನಾವು ಹೆಚ್ಚು ಇದೇ ಕಲೆ ಜೀವನ ಅಂತೇಳಿ ಕಲಾವಿದರಾಗಿ ಈ ಪೋರ್ಟ್ರೇಟ್ ಪೇಂಟಿಂಗ್ಸ್, ಭಾವ ಚಿತ್ರ ರಚನೆ, ಇದು ನಮ್ಮದು ಮೂಲ ಕೆಲಸ. ಅದರೊಟ್ಟಿಗೆ ಕೆಲವರು ಬೇಡಿಕೆ ಬಂತು, ಈ ಸಾರ್ವಜನಿಕ ಗಣೇಶೋತ್ಸವ ಮೂರ್ತಿಯನ್ನು ಮಾಡಬೇಕು ಅಂತೇಳಿ. ಮೊದಲನೇದಾಗಿ ಹಿಂದೂ ಯುವ ಸೇನೆ ತೆಂಕನಿಡಿಯೂರು, ಅದೇ ರೀತಿ ಎರ್ಮಾಳು,
ಹ್ಮ್ ಹ್ಮ್ ಹ್ಮ್
ಹೇಳ್ಕೊಂಡಾಗ ನಾವು ಅದನ್ನು ಆರಂಭಿಸಿದ್ವಿ. ಸುಮಾರು 25 ವರ್ಷಗಳ ಹಿಂದೆ ಯೂನಿವರ್ಸಿಟಿ ಇದು ಮಾಡ್ತಾ ಇದ್ದೇವೆ.
ಹ್ಮ್ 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 ಅಲ್ಲ, ಇಷ್ಟೊಂದು ಸುಂದರವಾಗಿ ಮಾಡ್ತಾ ಇದ್ದೀರಾ, ಯಾವ ಪ್ರೇರಣೆ ಏನಾದರೂ ಇದೆ ಇದಕ್ಕೆ ನೀವು ಮಾಡುವ ಕಲಾ?
ನಾವು ಈ ಚಿತ್ರಕಲೆಯಲ್ಲಿ AM art master certificate ಮಾಡ್ತೀವಿ.
ಓಕೆ
ಈ ಕಲೆಯ ಬಗ್ಗೆ ನಾವು ತಿಳಿದಿದ್ದೇವೆ. ಮತ್ತೆ ಮೂರ್ತಿ ರಚನೆ ಬಗ್ಗೆ ಎಲ್ಲ ಅಕಾಡೆಮಿಕಲ್ ಆಗಿ ತಿಳ್ಕೊಂಡಿದ್ದೇವೆ.
ಹ್ಮ್, ಹ್ಮ್, ಹ್ಮ್.
ಹಾಗಾಗಿ ನಮಗೆ ಇಷ್ಟೊಂದು ಏನು ಅದನ್ನು ಅಷ್ಟೊಂದು ನೀಟಾಗಿ ಮಾಡಲಿಕ್ಕೆ ಸಾಧ್ಯ ಇತ್ತು.
ಇತ್ತೀಚಿನ ದಿನಗಳಲ್ಲಿ ಈ ಆವೆ ಮಣ್ಣಿನ ಕೊರತೆ ಕೂಡ ಇದೆ. ಇದನ್ನು ಯಾವ ರೀತಿ ನಿಭಾಯಿಸ್ತೀರಾ?
ಆವೆ ಮಣ್ಣಿನ ಕೊರತೆ ಅಂದರೆ ಈ ಟೈಲ್ ಫ್ಯಾಕ್ಟ್ರಿಗಳೆಲ್ಲ ಕ್ಲೋಸ್ ಆಗ್ತಾ ಇದೆ.
ಹ್ಮ್ ಹ್ಮ್
ಮಲ್ಪೆಯಲ್ಲಿ ಇತ್ತು, ಆ ಕಡೆಯಲ್ಲಿ ಎಲ್ಲ ಕ್ಲೋಸ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಈಗ ಕುಂದಾಪುರದಲ್ಲಿ ಒಂದು ಪ್ರಭಾಕರ್ ಟೈಲ್ಸ್ ಮಾತ್ರ ಉಂಟು. ಅಲ್ಲಿ ಎಲ್ಲ ಉಡುಪಿ ಜಿಲ್ಲೆಯವರಾಗಲಿ ಮಂಗಳೂರಿನವರು ಕೂಡ ಅಲ್ಲಿಯೇ ತಗೊಂಡು ಹೋಗುದು. ತುಂಬ ಕೊರತೆ, ಮತ್ತೆ ರೇಟ್ ಸಹ ಜಾಸ್ತಿ ಏರಿಸಿದ್ದಾರೆ ಅವರು. ಅಂದ್ರೆ ಅವರಿಗೆ ಬೇಡಿಕೆ ಬಂದಾಗ ಜಾಸ್ತಿ ಮಾಡ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಅದರ ಕೊರತೆಯಿಂದ ಅದನ್ನು ಸ್ವಲ್ಪ ಕಡಿಮೆ ಮಾಡ್ತಾ ಬಂದಿದ್ದೇವೆ ನಾವು.
ಹ್ಮ್ ಹ್ಮ್
ಈ ಗಣಪತಿ ಮಾಡೋದು ಕೆಲವೇ ಕೆಲವು ಒಂದು ಕಲಾತ್ಮಕವಾಗಿ ಒಂದು ಅದನ್ನು ಬಿಡಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್. ಓಕೆ, ಭಾಳ ಸುಂದರವಾಗಿ ಈ ಒಂದು ಗಣೇಶ ನಮ್ಮನ್ನು ಆಕರ್ಷಿಸುತ್ತಿದ್ದಾನೆ. ಇದಕ್ಕೆಲ್ಲ ಕಾರಣಭೂತರು ನಮ್ಮ ರಮೇಶ್ ಕಿದಿಯೂರವರು. ಅವರ ಒಂದು ಕಲಾ ಪ್ರೌಢಿಮೆ ನಾವು ನೋಡ್ಬೋದು. ಇಂಥ ಕಲಾವಿದರಿಗೆ ನಾವೆಲ್ಲ ಪ್ರೋತ್ಸಾಹ ನೀಡಬೇಕು ಎಂಬ ನಿಟ್ಟಿನಲ್ಲಿ ಈ ಒಂದು ವಿಡಿಯೋನ ಮಾಡಿದ್ದೇವೆ.